ನಮಸ್ತೆ. ಇಂದು ಮುಳ್ಳಯ್ಯನಗಿರಿಯಲ್ಲಿ ಹರಡಿ ನಲಿಯುತ್ತಿರ್ತಕ್ಕಂಥ ನೀಲಕುರಿಂಜಿ ಹೂವಿನ ಬಗೆಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇಡೀ ವಿಶ್ವದಲ್ಲೇ ನೀಲಗಿರಿ ಬೆಟ್ಟಗಳಲ್ಲಿ ಮಾತ್ರವೇ ಕಾಣಸಿಗ್ತಿದ್ದಂತಹ ನೀಲಕುರಿಂಜಿ ಹೂವು ಪ್ರಕೃತಿಯ ಅಪ್ಪಣೆಯ ಮೇರೆಗೂ ಏನು ಹನ್ನೆರಡು ವರ್ಷಕ್ಕೆ ಒಮ್ಮೆ ಹರಳಿ ನಗೋದನ್ನು, ಅದರಲ್ಲೂ ಈ ಪರ್ವತ ಬೆಟ್ಟ ಗುಡ್ಡಗಳಲ್ಲಿ ರಾಶಿ ರಾಶಿ ಹೂಗಳನ್ನು ನೋಡೋದೇ ಚೆನ್ನ. ಗಂಟೆಯಾಕಾರದ ಈ ಹೂವು ನೋಡಲಿಕ್ಕೆ ಅಷ್ಟೇನು ಚೆಂದ ಇಲ್ಲದಿದ್ದರೂ ಆ ಪರ್ವತ ಶ್ರೇಣಿಗಳನ್ನು ನಾವು ಎಷ್ಟು ದೂರ ಕಣ್ಣಾಯಿಸ್ತೇವೆ ಅಷ್ಟು ದೂರ ಹರಡಿದ ಆ ನೀಲವರ್ಣ ನಿಜಕ್ಕೂ ಮನೋಹರವಾಗಿರುವಂಥದ್ದನ್ನು ಕಾಣಬಹುದು. ಹಿಮಾಲಯ ಪರ್ವತ ಕಣಿವೆಗಳ ಸಸ್ಯರ ರಾಶಿಯನ್ನು ಇದು ಹೋಲುವಂಥದ್ದು. ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಕಣಿವೆಗಳಲ್ಲಿ ಸುತ್ತಮುತ್ತಲಿನ ಬೆಟ್ಟಗಳಲ್ಲಿಯೂ ಕೂಡ ನೀಲಕುರಿಂಜಿ ಕಾಣಸಿಗ್ತಿರೋದನ್ನು ಕಾಣಬಹುದು. ಇನ್ನು ಈ ಹೂವಿಗೆ ಜೇನುಹುಳುಗಳು ಹಿಂಡು ಹಿಂಡಾಗಿ ಬರೋದನ್ನು ಕಾಣಬಹುದು. ಮತ್ತು ನೀಲಗಿರಿಯಲ್ಲಿ ಜೇನಿನ ಕೃಷಿ ಅಂದರೆ ಜೇನು ಮಾರಾಟ ಕೂಡ ಅತಿ ಹೆಚ್ಚಾಗಿರೋದನ್ನು ಕಾಣಬಹುದು. ಈ ಎರಡು ಕಾರಣಕ್ಕೆ ನೀಲಗಿರಿ ಬೆಟ್ಟ ವಿಶೇಷ ಅನ್ನೋದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾದದ್ದು. ಆ ಮುಳ್ಳಯ್ಯನಗಿರಿ ಕರ್ನಾಟಕದಲ್ಲಿ ಅತ್ಯುನ್ನತ ಶಿಖರವಾಗಿದ್ದು, ಇಲ್ಲಿ ಪ್ರಕೃತಿಯ ಸೋಜಿಗವೊಂದು ನವಿಲಿನಂತೆ ನರ್ತಿಸುತ್ತಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಆ ಅದ್ಭುತ ಸೌಂದರ್ಯಕ್ಕೆ ಮರುಳಾಗದವರೇ ವಿರಳ. ಈ ಅದ್ಭುತ ಸೌಂದರ್ಯ ರಾಶಿಯನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರು ಇತ್ತ ಧಾವಿಸಿ ಬರ್ತಾ ಇದ್ದಾರೆ. ಹಾಗಾಗಿ ಮುಳ್ಳಯ್ಯನಗಿರಿಯ ಸುತ್ತಮುತ್ತಲಿನ ಪ್ರದೇಶವನ್ನು ಸಂರಕ್ಷಣಾ ಮೀಸಲು ಪ್ರದೇಶವೆಂದು ಘೋಷಿಸಲು ನಿರ್ಧರಿಸಿದೆ. ನಿಸರ್ಗದ ಮಡಿಲಲ್ಲಿ ಎಲ್ಲರೂ ಮಕ್ಕಳೇ. ಆಧುನಿಕ ಯುಗದಲ್ಲಿ ಆತಂಕ ದುಗುಡ ಹೆಚ್ಚಾಗಿದ್ದು, ಇದರ ನಿವಾರಣೆಗೆ ನಿಸರ್ಗವನ್ನು ಕಾಣಲು, ಅದರಲ್ಲೂ ಚಿಕ್ಕಮಗಳೂರು, ಸಕಲೇಶ್ಪುರ, ಕೊಡಗು, ಮಡಿಕೇರಿಗೆ ಕರ್ನಾಟಕದ ಸುತ್ತಲಿನ ಪ್ರವಾಸಿಗರು ಬರೋದು ಸಾಮಾನ್ಯ. ಮಳೆಗಾಲದಲ್ಲಿ ಕೊಡಗು ಹಸಿರಿನಿಂದ ಆವೃತಗೊಂಡು ಗುಡ್ಡ, ಬೆಟ್ಟ, ಕಾಡು, ನದಿ, ತೊರೆ, ಹಳ್ಳ, ಕೊಳ್ಳ, ಹಕ್ಕಿಗಳ ಕಲರವ, ನವಿಲಿನ ಕೂಗು, ಬೆಟ್ಟ, ಚಿಟ್ಟೆ ದುಂಬಿಗಳ ನಿನಾದ, ಕಾಡಿನ ನೀರವ ಮೌನ, ಮಳೆಯಿಂದ ತುಂಬಿ ಹರಿಯುವ ಜಲಧಾರೆ, ತೊರೆಯ ಜುಳು ಜುಳು ನಿನಾದ ಒಂದೇ ಎರಡೇ.
ಇಡೀ ದಿನಪೂರ ಮಂಜಿನಿಂದ ಆವೃತವಾಗಿ ಅದು ಮುಸ್ಸಂಜೆಯೋ ಇಲ್ಲವೇ ಅಪರಾಹ್ನವೋ ಎಂಬುದರ ಒಂದು ನೆನಪೇ ನಮಗೆ ಮರೆತು ಹೋಗುತ್ತೆ. ಆ ಮಟ್ಟಿನ ವಾತಾವರಣವನ್ನು ನಮಗೆ ಈ ಹಸಿರ ಮಡಿಲು, ಅದು ಮಳೆಗಾಲದ ಚಿಕ್ಕಮಗಳೂರು ನೀಡೋದರಲ್ಲಿ ವಿಶೇಷತೆ ಇದೆ. ನಾನು ಕೂಡ ನಿಜಕ್ಕೂ ಅದನ್ನು ಸವಿದಿದ್ದೇನೆ. ಆ ಒಂದು ಆ ಎಲ್ಲ ಸಂದರ್ಭವನ್ನು ವರ್ಣನೆ ಮಾಡಲಿಕ್ಕೆ ಪದಗಳು ಸಾಲದು ಅಂತ ಅನಿಸುತ್ತೆ. ಈ ಈ ಸೋಜಿಗವನ್ನು ಬೆರಗುಗಣ್ಣಿನಿಂದ ನೋಡುವ ತವಕ ನಗರವಾಸಿಗಳಿಗೆ ಅದೊಂದು ಮೋಜು. ಅಂದರೆ ಮಧ್ಯೆ ಮಧ್ಯೆ ವಾಹನಗಳನ್ನು ನಿಲ್ಲಿಸಿ ತಮ್ಮ ಖುಷಿಯನ್ನು ತೋರ್ಪಡಿಸುವಂತಹ ಹಸಿರ ಪ್ರೇಮಿಗಳು, ಪುಷ್ಪ ಪ್ರೇಮಿಗಳು ಇರೋದನ್ನು ಕಾಣಬಹುದು. ಹಸಿರು ಪ್ರೇಮಿಗಳು ಒಟ್ಟಾರೆ. ಅದರಲ್ಲೂ ನೊಂದ ಮನಕ್ಕೆ ಮತ್ತೆ ನವಚೈತನ್ಯ ತರಲು ಹೂಗಳು ಕೂಡ ಮುಖ್ಯವಾಗುತ್ತವೆ. ಪುಷ್ಪ ಪ್ರೇಮಿಗಳು ಮುಳ್ಳಯ್ಯನಗಿರಿಯತ್ತ ಪಯಣಿಸಿದ್ದಾರೆ. ಮುಳ್ಳಯ್ಯನಗಿರಿ ನೇರಳೆ ಬಣ್ಣದಿಂದ ಆವೃತಗೊಂಡು ಪರ್ವತದ ತುತ್ತ ತುದಿಯ ರಮಣೀಯ ದೃಶ್ಯ ಕಣ್ತುಂಬಿಕೊಳ್ಳಲು ಕಾತುರದಿಂದ ಕಾಯುತ್ತಿರುವವರ ಸಂಖ್ಯೆ ಹೆಚ್ಚೇ ಎಂದೇ ಹೇಳಬೇಕು. ಮಲೆನಾಡು ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತೆ ಗಿರಿಶೃಂಗಗಳು, ಪ್ರಕೃತಿ ಸೌಂದರ್ಯ ಕಣ್ಮನವನ್ನು ತಣಿಯದೇ ಬಿಡದು. ತುಂತುರು ಮಳೆಹನಿಯ ನಡುವೆ ಅಲ್ಲಲ್ಲಿ ತಲುಪುವ ಗಮ್ಯದ ನಡುವೆ ನಿಂತು ಪ್ರಕೃತಿಯನ್ನು ಆಸ್ವಾದಿಸುವವರೇ ಹೆಚ್ಚು. ಅದೊಂದು ಚೆಂದ ಕೂಡ. ಅಂದರೆ ತಮ್ಮ ವಾಹನಗಳಲ್ಲಿ ತಮ್ಮ ತಮ್ಮ ವಾಹನಗಳಲ್ಲಿ ಹೋಗಿರುವವರು ಅಲ್ಲಲ್ಲಿ ನಿಂತು ಒಂದಷ್ಟು ಖುಷಿಯ ಕ್ಷಣಗಳನ್ನು ತಮ್ಮ ಕ್ಯಾಮರಾಗಳಲ್ಲಿ ಸೆರೆ ಹಿಡಿದು ಮುಂದಿನ ದಿನಗಳಿಗೆ ಅವುಗಳನ್ನು ಮೆಲುಕು ಹಾಕಲು ಅದನ್ನು ಸಂಭ್ರಮಿಸ್ತಾರೆ. ಆ ಒಂದು ಸಂದರ್ಭ ಇದೆಯಲ್ಲ, ಅದನ್ನು ಆ ಪದಗಳಲ್ಲಿ ಕಟ್ಕೊಳ್ಳಿಕ್ಕೆ ಖಂಡಿತ ಸಾಲದು. ಆ ಮಂಜಿನಿಂದ ಆವೃತವಾದ ಹಸಿರ ವನವೈಭವ, ಬೆಟ್ಟಗುಡ್ಡಗಳ ರಮಣೀಯತೆ ನೋಡುಗರಿಗೆ ಸ್ವರ್ಗದಂತೆ ಗೋಚರಿಸುತ್ತೆ. ಅಂದರೆ ಅಲ್ಲಿ ಒಂದು ರೀತಿ ಕರ್ವ್ ಇರೋದರಿಂದ ಹೆಚ್ಚು ಜನ ಅಲ್ಲಿ ನಿಲ್ಲಲಿಕ್ಕೆ ಅವಕಾಶ ಇರೋದಿಲ್ಲ. ತುಂಬ ಎಚ್ಚರಿಕೆಯಿಂದ, ಅಂದರೆ ಮೈಯೆಲ್ಲ ಕಣ್ಣಾಗಿಸಿಕೊಂಡು ಪ್ರಕೃತಿಯನ್ನು ಆಸ್ವಾದಿಸಬೇಕು. ಏಕೆಂದರೆ ಈಗ ಕ್ಯಾಮ್ರಾನು ಅಥವಾ ಸೆಲ್ಫಿ ಸಂದರ್ಭದಲ್ಲಿ ತಮ್ಮನ್ನು ತಾವು ಕಳ್ಕೊಂಡ ಕ್ಷಣಗಳಿವೆ. ಆ ಕಾರಣಕ್ಕೆ ನೋಡಬೇಕು ನಿಜ, ಆದರೆ ಅದರಲ್ಲೂ ಇತಿಮಿತಿಯನ್ನು ಖಂಡಿತ ಕಾಪಾಡಿಕೊಳ್ಬೇಕಾಗಿದ್ದು ನಮಗೆ ಮುಖ್ಯ ಆಗುತ್ತೆ. ಏಕೆಂದರೆ ಅದು ಕಿರಿದಾದ ಸ್ಥಳ, ಅಲ್ಲಿ ನಾವು ದೂರ ಪ್ರಯಾಣ ಮಾಡಬೇಕಾದ್ರೇ ಆಸ್ವಾದಿಸೋದ್ರೆ ಸೂಕ್ತ ಅನಿಸುತ್ತೆ. ಮಳೆಯ ತುಂತುರು ಹನಿಗಳು ಬಿಡದೆ ಕಾಡ್ತಾ ಇರುತ್ತವೆ. ಆ ಸಂದರ್ಭದಲ್ಲೂ ಆ ತಂಪು ತಂಪು ತಂಗಾಳಿಯನ್ನು ಮೈ ತುಂಬಿಕೊಂಡು ಹೋಗುವಂಥ ಸಂದರ್ಭ ಇದೆಯಲ್ಲ, ಅದೊಂದು ರಮಣೀಯವಾದ ದೃಶ್ಯ ಸಂದರ್ಭ ಕೂಡ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇನ್ನು ಮುಳ್ಳಯ್ಯನಗಿರಿಯಲ್ಲಿ ಅರಳಿದ ನೀಲಕುರಿಂಜಿ ಹೂವಿನ ಸೌಂದರ್ಯ ಮಲೆನಾಡಿನಲ್ಲಿ ಮಳೆಯ ಹಬ್ಬರಕ್ಕೆ ದರಿಯ ತುಂಬೆಲ್ಲ ನೀಲಕುರಿಂಜಿಯದೇ ಮೇಳ. ನೀಲಗಿರಿ ಪರ್ವತಗಳಾದ ಸ್ಟ್ರೊಬಿಲಾಂಥೆಸ್ ಕುಂತಿಯಾನದಲ್ಲಿ ಬಿಡುವ ಹೂಗಳಿಗಿಂತ ಭಿನ್ನವಾಗಿದೆ ಈ ಹೂವು. ನೀಲಕುರಿಂಜಿ ಹೂಗಳಲ್ಲಿ ಸುಮಾರು ಮೂವತ್ತೆರಡು ಪ್ರಭೇದಗಳನ್ನು ಗುರುತಿಸಲಾಗಿದೆ. ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಯ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಈ ಹೂವಿನ ಪಾತ್ರ ಬಲುದೊಡ್ಡದು. ಈ ಪ್ರದೇಶದಲ್ಲಿ ಸಂರಕ್ಷಣಾ ಮೀಸಲು ಪ್ರದೇಶವೆಂದು ಕರ್ನಾಟಕ ಅರಣ್ಯ ಇಲಾಖೆ ಕಂದಾಯ ಇಲಾಖೆಗೆ ಘೋಷಿಸಲು ಒತ್ತಾಯಿಸಿದೆ. ಮುಳ್ಳಯ್ಯನಗಿರಿಯಲ್ಲಿ ನೀಲಕುರಿಂಜಿ ಹೂ ಹೂವು ಹರಡುವ ಪ್ರದೇಶ ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿನಾರು ಎಕರೆ ಇದ್ದು, ಈಗ ರಾಜ್ಯ ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಸಂರಕ್ಷಣಾ ಮೀಸಲು ಪ್ರದೇಶ ಎಂದು ಘೋಷಿಸುವ ಪ್ರಸ್ತಾವನೆ ಮುಂದಿಟ್ಟಾಗ ಮರುಪರಿಶೀಲನೆ ಕುರಿತು ನಿರ್ಧಾರ ಕೈಗೊಳ್ಳಲಾಗಿತ್ತು. ಪರಿಶೀಲನೆ ವೇಳೆ ಈ ಪ್ರದೇಶವನ್ನು ಒಂಬತ್ತು ಸಾವಿರ ಎಕರೆಗಳಿಗೆ ಇಳಿಸಲಾಗಿತ್ತು ಎಂದು ಇಲಾಖೆಯ ಮೂಲಗಳು ತಿಳಿಸಿವೆ. ಹನ್ನೆರಡು ವರ್ಷಗಳಿಗೊಮ್ಮೆ ಅರಳುವ ನೀಲಕುರಿಂಜಿ ಹೂಗಳನ್ನು ಪತ್ತೆ ಹಚ್ಚೋದು ಕಷ್ಟ. ಎತ್ತರದ ಪ್ರದೇಶದಲ್ಲಿ ಹೂ ಬಿಡುತ್ತಿದ್ದ ನೀಲಕುರಿಂಜಿ ಇದೀಗ ತಪ್ಪಲಿನಲ್ಲೂ ಹಾಗೂ ಇತರೆ ಅರಣ್ಯ ಪ್ರದೇಶಗಳಲ್ಲಿ ಕಂಡು ಬರ್ತಿರೋದು ಸೋಜಿಗದ ಜೊತೆಗೆ ಆಸಕ್ತಿದಾಯಕ ಕೂಡ ಆಗಿರುವಂಥದ್ದನ್ನು ದಕ್ಷಿಣ ಪ್ರಾದೇಶಿಕ ಕೇಂದ್ರದ ಬಿ ಎಸ್ ಐ ಕಚೇರಿಯ ಮುಖ್ಯಸ್ಥರು ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಸಹೀದ್ ಎಸ್ ಹಮೀದ್ ಅವರು ತಿಳಿಸಿದ್ದಾರೆ. ನೀಲಕುರಿಂಜಿ ಪ್ರಭೇದಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ I U C N ಈ ಕುರಿತು ಚೆನ್ನೈನ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಸ್ವಯಂ ಪ್ರೇರಿತ ವಿಚಾರಣೆ ನಡೆಸಿ ಇದರ ಮೇಲೆ ಅರಣ್ಯ ಇಲಾಖೆ ಭರವಸೆ ಇಟ್ಟಿದೆ. ಎಲ್ಲ ನೀಲಕುರಿಂಜಿ ಹೂಗಳ ಪ್ರಭೇದಗಳನ್ನು I U C N ಎಂದು ಘೋಷಿಸಿದರೆ ನೀಲಗಿರಿ ಮಾತ್ರವಲ್ಲ, ಪಶ್ಚಿಮ ಘಟ್ಟಗಳ ಎಲ್ಲ ಭಾಗಗಳನ್ನು ಕೂಡ ರಕ್ಷಿಸಲಾಗ್ತದೆ ಎಂಬುದಾಗಿ ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಮುಳ್ಳಯ್ಯನಗಿರಿಗೆ ನೀವು ತಲುಪುವ ಸಂದರ್ಭವನ್ನು ಗಮನದಲ್ಲಿಟ್ಟುಕೊಂಡು, ಅಂದರೆ ವಾಹನಗಳನ್ನು ಇತಿಮಿತಿಗೊಳಿಸಲಾಗಿದೆ, ಅದನ್ನು ನೀವು ತಿಳಿದು ನೀವು ಮುಳ್ಳಯ್ಯನಗಿರಿಗೆ ಈ ಹೂಗಳನ್ನು ಆಸ್ವಾದಿಸಲು ತೆರಳಬಹುದು. ಇದಾಗಿತ್ತು ಇಂದಿನ ವಿಶೇಷ.